ಕತ್ತರಿಸ್ತಾರೆ ಈಗ ನೋಡು.
ಬಂದು ನಿನ್ನ ಕಂಡಿತು, ಎನಗೆ ನಗೆಯು ಬಂದು ನಿನ್ನ
ಏನಾಗಿ
ಧರ್ಮಂತಂಗೆ ಬೆಲೆ ಕೊಡ್ಬೇಕಲ್ಲ
ಕಂಡಿತು.
ಕ್ಷೇತ್ರಕ್ಕೆ.
ಆ
ಎಂತ ವಿಚಿತ್ರವಾದ ಬೇಜಾರಾಗ್ತದೆ.
ಎನಗೆ ನಗೆಯು ಬಂದು ನಿನ್ನ ಕಂಡಿತು.
ನೀನು ಆಗಾಡ್ತೀಯ?
ಮುರಿಯುವುದಕ್ಕೆ ಕೊಡಲಿಯು ಬೇಗೆ, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಗೆಯೋ. ಎನಗೆ ನಗೆಯು ಬಂದು ನಿನ್ನ ಕಂಡಿತು, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಗೆ. ಘನವಾದ
ಹಾ, ಓಹೋ,
ಚಕ್ರವ ಕಳುಹಿಸೋ, ಘನವಾದ ಚಕ್ರವ ಕಳುಹಿಸೋ.
ಇನ್ನೇ ಹೌದು ಅದು. ಛೆ,
ಶರಣನೆ ನಿನಗೆ ನಾನು ಎಲ್ಲಯ ರೋಮವನ್ನು ಕಳಿದರೆ ನಾನು ಶರಣನೆ ನಿನಗೆ.
ಆಡಿ ಆಡಿ.
ಎನಗೆ ನಗೆಯು ಬಂತು ನಿನ್ನ ಕಂಡಿತು.
ನೋಡಿದವ್ರು ಯಾರಿಲ್ಲ ಇದ್ದಾರ?
ಶ್ರೀ ಮನೋಹರ ಸ್ವಾಮಿ ಪರಾತ್ಮ
ಮಾತಾಡಬೇಡ, ಈಗ ಮಾಡು.
ಪ್ರೇಮದ ಮಾತಲ್ಲಾಲಿಸಬೇಕು. ಆ
ಯಾಕೆ ನಗು ನಗುತ್ತೀಯ?
ಸ್ವಾಮಿ,
ನಗು ನಗು, ಕೊನೆಯ ಕಾಲದ ನಗು ಇದು.
ಮತ್ತೇನು ಮಾಡಲಿ?
ಹ್ಮ್.
ನನ್ನನ್ನು ಕೊಲ್ಲುವುದಕ್ಕೆ ಚಕ್ರ ಬೇಕೆ?
ಕೊಲ್ಲುವುದೇ ಮತ್ತೆ ಬೇಡುವ.
ಶಿಶುಪಾಲಾದಿಗಳು ನಾನಾ ರೀತಿಯಿಂದ ನಿನ್ನನ್ನು ನಿಂದಿಸುತ್ತಿದ್ದಾಗ ಅವರ ಕೊರಳೆರಿಯಲು ನಿನ್ನ ಕೈಯಲ್ಲಿ ಆಯುಧಗಳಿದ್ದುವೆ.
ಹ್ಮ್ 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 ಹ್ಮ್
ಪಾದವನ್ನು ತೊಳೆಯುವುದಕ್ಕಾಗಿ ತಂದಿಟ್ಟಿದ್ದ ತಾಮ್ರದ ತಟ್ಟೆಯನ್ನೇ ಎತ್ತಿ ನೀನೆಸೆದೆಯಲ್ಲ, ಅದೇ ಚಕ್ರವಾಗಿ ದಂತವಕ್ತ್ರನ ಶಿಶುಪಾಲನ ಕೊರಳರಿದುವನ್ನು ನಾನು ಕೊಂಡವ.
ಹ್ಮ್ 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 ಹ್ಮ್
ನೀನು ಸಂಕಲ್ಪ ಮಾಡಿದರೆ ಸಾಲದೆ, ಭೀಷ್ಮ ಸಾರಥಿ ಯೋಚಿಸುತ್ತಿದ್ದರೆ ಈ ದೇಹ ಬಿದ್ದು ಎಷ್ಟು ಹೊತ್ತಾಗ್ತಿತ್ತು.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಹಾಗೇನೂ ಮಾಡಿಲ್ಲ, ಚಕ್ರವನ್ನು ಹಿಡಿದುಕೊಂಡಿರು.
ಇಲ್ಲ, ಹೌದು,
ಸ್ವಾಮಿ, ನಾನಾ ರೀತಿಯ ಅವತಾರಗಳನ್ನು ಧರಿಸಿದೆಯಂತೆ.
ಬರ್ತಾ ಇದ್ದಾನೆ ಚಕ್ರ. ಹ್ಮ್
ಮೀನಾಗಿಯೋ ಆಮೆಯಾಗಿಯೋ ಹಂದಿಯಾಗಿಯೋ ನರಸಿಂಹನಾಗಿಯೋ ಭೂಮಿಗಿಳಿದು ಬಂದು ಭಕ್ತೋದ್ಧರಣವನ್ನು ಮಾಡಿದೆ.
ಹ್ಮ್ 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 ಹ್ಮ್
ಇದು ಯಾವ ಅವತಾರ ಹೇಳು?
ಹೊಸ ಅವತಾರ ಈಗ.
ಆವೇಶಾವತಾರ.
ಹೌದು. ಹ್ಮ್
ಆದುದರಿಂದಲೇ ನಗು ಬರುತ್ತಿರುವುದು.
ಹಾ
ಹುಲ್ಲು ಕಡ್ಡಿಯನ್ನು ತುಂಡು ಮಾಡಬೇಕಾಗಿದ್ದರೆ ಯಾರಾದರೂ ಕೊಡಲಿಯನ್ನು ಉಪಯೋಗಿಸ್ತಾರೆ.
ಹಾ ಹ್ಮ್ ಹ್ಮ್
ಭೀಷ್ಮನಂತಹ ಸಾಮಾನ್ಯನನ್ನು ಕೊಲ್ಲುವುದಕ್ಕೆ ಚಕ್ರದ ಅಗತ್ಯವಾದರೂ ಇದೆಯೇ?
ಹ್ಮ್ ಹ್ಮ್ ಹ್ಮ್
ಏನೂ ಇಲ್ಲ.
ಹ್ಮ್
ಹಣೆಗೆ, ಕೆನ್ನೆಗೆ, ಮೈಗೆ ಚಕ್ರಮುದ್ರೆಯನ್ನು ಹಾಕಿಕೊಂಡರೆ, ಶಂಖಮುದ್ರೆಯನ್ನು ಹಾಕಿಕೊಂಡರೆ ಅವನ ಬಳಿಗೆ ಯಮನೂ ಬರುವುದಿಲ್ಲ, ಯಮ ಭಟರ ಪ್ರವೇಶವೂ ಆಗುವುದಿಲ್ಲ.
ಹ್ಮ್ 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 ಹಾ ಹ್ಮ್ ಹ್ಮ್ ಹ್ಮ್
ನಿನ್ನ ಭಕ್ತರ ನಿಷ್ಠೆ ಅದು.
ಹ್ಮ್ ಹ್ಮ್ ಹಾ
ಸ್ವಾಮಿ, ನೋಡಿದೆಯಾ? ನನ್ನ ಕೆನ್ನೆಯಲ್ಲಿರುವುದೇ ಚಕ್ರಮುದ್ರೆ,
ಹೌದೌದು.
ನನ್ನ ಮೈಯಲ್ಲಿರುವುದೇ ಶಂಖಮುದ್ರೆ, ಮತ್ತೆ ನಿನ್ನ ಚಕ್ರ ನನ್ನನ್ನು ಕೊಲ್ಲಬಲ್ಲುದೆ?
ಹ್ಮ್ ಹ್ಮ್
ಹೀಗಿರಬೇಕು.
ಏನು?
ನಿನ್ನನ್ನು ವಿರೋಧಿಸುವ ದುಷ್ಟರನ್ನು ನೀನು ಹೇಳದೇ ಇದ್ದರು ಆಕಾರವನ್ನು ಧರಿಸಿದಂತಹ ಸುದರ್ಶನ ಕೊಲ್ಲುವುದಕ್ಕೆ ಮುಂದುವರಿಯುತ್ತದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಾವು ಅಂಬರೀಷನ ಕಥೆಯನ್ನು ಕೇಳಿದೆವು.
ಈಗ ನಾನು ಹೇಳಲಿಲ್ಲ.
ಸ್ವಾಮಿ,
ಹ್ಮ್
ಎಲ್ಲಾದರೂ ನನ್ನನ್ನು ಬಾಣದಿಂದ ಹೊಡೆದ ಈ ಭೀಷ್ಮನನ್ನು ಚಕ್ರ ತಾನಾಗಿ ಮುಂದುವರಿದು ಕೊಂದರೇನು ಗತಿ?
ಹ್ಮ್ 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 ಆ
ಯೋಚಿಸಿದ ನೀನು ಚಕ್ರವನ್ನು ಕೈಯಲ್ಲಿ ಹಿಡ್ಕೊಂಡೆ.
ಹಾ ಹಾ ಹಾ
ನೀನು ಹಿಡ್ಕೊಂಡ್ರೆ ಚಕ್ರ ಹೋಗುವುದಕ್ಕಿಲ್ವಲ್ಲ.
ಹಾ
ನನ್ನನ್ನು ಉಳಿಸುವುದಕ್ಕಾಗಿ ನೀನು ಚಕ್ರವನ್ನು ಹಿಡಿದುದಲ್ಲದೆ ಮತ್ತೇನೂ ಅಲ್ಲ.
ಹ್ಮ್ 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 ಪ್ರಯೋಗಿಸಿದ್ರೆ ಹಾ
ಸ್ವಾಮಿ, ಪ್ರಯೋಗಿಸು, ಬಿಟ್ಟು ಬಿಡು ನಿನ್ನ ಚಕ್ರ. ಸಾವಿರ ಸಾವಿರ ಮಂದಿ ರಾಕ್ಷಸರ ಕೊರಡೆರಿದ ಈ ಅದ್ಭುತವಾದಂತಹ ಆಯುಧರತ್ನ ನನ್ನ ಮೈ ಮೇಲಿನ ಒಂದು ಕೂದಲನ್ನು ಕತ್ತರಿಸಿದರೆ ನಾನು ನಿನ್ನ ಶರಣನಲ್ಲ.
ಹೌದು. ಹ್ಮ್ ಹ್ಮ್ ಆ ಅರೆ
ಪ್ರಯೋಗಿಸಿ ನೋಡೋಣ.
ಓಹೋ
ಪ್ರಯೋಗಿಸಿ
ಹ್ಮ್.
ಕಿರುನಗೆ ಮೂಡಿ
ಆಚಾರ್ಯರೇ, ಪುಂಗಿಯ ನಾದಕ್ಕೆ ಹಾವು ಹೆಡೆಯನ್ನು ಅರಳಿಸುವ ಹಾಗೆ ನಿಮ್ಮ ಇಷ್ಟು ಹೊತ್ತಿನ ಮಾತುಗಳನ್ನು ಭಕ್ತಿಯನ್ನು ಕಿವಿಯಾರ ಕೇಳ್ತಾ ಇದ್ದೇನೆ.
ಭಗವನ್. ಹ್ಮ್ ಓ,
ಏರಿ ಹೋದಂತಹ ಸಿಟ್ಟು ತನ್ನಷ್ಟಕ್ಕೆ ತಾನೇ ಇಳಿದು ಹೋಯಿತು.
ಇದ್ರಲ್ಲ.
ಆದ್ರೆ ಇದು ನಿಜವಾಗಿ ಸಿಟ್ಟು ನಾನು ಮಾಡಿಕೊಂಡದ್ದ, ಭರಿಸಿಕೊಂಡದ್ದು.
ಹ್ಮ್ ಒಂದು ಒಂದು ವೇಷ, ಯಥಾರ್ಥವಲ್ಲ.
ಹೌದು, ಇಲ್ಲದಿದ್ರೆ ನಾನು ಸಿಟ್ಟುಕೊಂಡ್ರೆ ಇಷ್ಟೆಲ್ಲ ಪ್ರಕರಣ.
ಭಕ್ತರಿಗೆ ಭಗವಂತ ಮುನಿಯುತ್ತಾನೆ, ಭಕ್ತ ಪರಾಧೀನ.
ಖಂಡಿತ ಹೌದು, ಖಂಡಿತ ಹೌದು. ಆದ್ದರಿಂದಲೇ ಈ ಹೊತ್ತಿಗೆ ನಿಮ್ಮ ಮುಂದೆ ಈ ರೂಪದಲ್ಲಿ ಕಾಣಿಸಿಕೊಂಡಿದ್ದೇನೆ.
ಹ್ಮ್
ಕೌರವನ ಸಭೆಯಲ್ಲಿ ನೀವು ಏನೋ ಪ್ರತಿಜ್ಞೆ ಮಾಡಿದ್ದೀರಂತೆ ಅಲ್ವೇ?
ಹೌದು. ಇಡಿಯಂ ಚಕ್ರವನೆಂಬ ಚಕ್ರಿಯಂ ಇಡಿಯಿಪ್ಪೆಂ ಇಳಾಚಕ್ರಂ ಭಯಗೊಳ್ವಿನಂ ಕರಚಕ್ರಮಂ.
ಹ್ಮ್ ಹಾ, ಆ ಮಾತು ಈ ಹೊತ್ತಿಗೆ ಸತ್ಯವಾಗಬೇಕು.
ಮರೆತೇ ಹೋಗಿದ್ದೆ, ನನಗೆ ನೀನು ನೆನಪು ಮಾಡಿ.
ಹಾ, ಭಕ್ತರ ಮಾತು ಪೂರೈಸಲ್ಪಡಬೇಕು ಎನ್ನುವುದಕ್ಕಾಗಿ ನಾನು ಸಮಯ ಕಾಯುತ್ತಾ ಇದ್ದೆ.
ಹೇಳಿದ ಮಾತಿನಂತೆ ದಿನವೊಂದಕ್ಕೆ ಹತ್ತು ಸಾವಿರ ಮಂದಿ ಕಿರೀಟಪತಿಗಳ ಕೊರಳೆಯುತ್ತಿದ್ದ ನನಗೆ, ಹನುಮಂತನ ಮುಖವನ್ನು ತಿರುಗುವಂತೆಯೇ ಮಾಡಿದ ನನಗೆ ನಿನ್ನ ಕೈಯಲ್ಲಿ ಇಷ್ಟು ದಿನಗಳವರೆಗೆ ಚಕ್ರ ಹಿಡಿಸುವುದಕ್ಕಾಗಲಿಲ್ಲ.
ಹೌದು. ಹ್ಮ್ ಹ್ಮ್ ಆಗ್ಲಿಲ್ಲ, ಈ ಹೊತ್ತಾಯಿತು ನೋಡಿ.
ಧನ್ಯ.
ಅದೊಂದು ದಿವ್ಯ ಶರ ನಿಮ್ಮಲ್ಲಿ ಇತ್ತು ಅಂತ ನಿಮ್ಮ
ಭಾರ್ಗವರಾಮರ ಅನುಗ್ರಹದಿಂದ ಲಬ್ಧವಾದ್ದು.
ಅಂದ್ರೆ
ಅದನ್ನು ಪ್ರಯೋಗಿಸಿದರೆ ತಡೆಯಬಲ್ಲವರಿಲ್ಲ.
ಹ್ಮ್ ಹ್ಮ್
ನಾನೂ ಯೋಚನಾಪರನಾಗಿದ್ದೆ.
ಹ್ಮ್
ಎಲ್ಲಾದರೂ ಕೌರವನಿಗೆ ಗೊತ್ತಾದ ಗಜಾದನ್ನು ಪ್ರಯೋಗಿಸಿ ಎಂದು ಹೇಳಿದರೆ ಅವನ ಮೇಲೆ ಏನೋ ಒಂದು ವಾತ್ಸಲ್ಯ ಭಾವ.
ಹಾ ಹೌದು ಹೌದು ಹೌದು.
ಹೇಗೆ ಪ್ರಯೋಗಿಸುವುದು?
ಹ್ಮ್
ತಡೆಯಬಲ್ಲವರಿಲ್ಲ.
ಇಲ್ಲ.
ಈಗ ಯಾರು ಕೊಟ್ಟಿರುವನೋ ಅವನೇ ಮತ್ತೊಂದು ರೂಪದಿಂದ ಪಡೆದುಕೊಂಡ ಹಾಗಾಯಿತು.
ಹಾ ಹಾ ಹ್ಮ್ ಒಳ್ಳೆಯದು,
ಹೊಳೆಯ ನೀರು ಹೊಳೆಗೆ ಸೇರಿದಂತೆ ಅನುಗ್ರಹಿ.
ಸಂತೋಷ ಆಯಿತು. ಯಾರು ಹೆದರುವಂತಹ ಅಗತ್ಯ ಏನೂ ಇಲ್ಲ. ಪ್ರಕರಣ ಇಲ್ಲಿಗೆ ಮುಕ್ತಾಯ ಮಾಡಿದ್ದೇನೆ.
ಇನ್ನಾದರೂ ಕಣ್ಣು ಬಿಡಿ, ಇಷ್ಟವರೆಗಾದ್ದೆಲ್ಲ ಆಯ್ತಲ್ಲ.
ಹೌದು, ಇನ್ನೇ
ಈಗ ಕೃಷ್ಣನಿಗೆ ಕೋಪ ಇಲ್ಲ.
ಅಂತೂ ನಾನು
ಏನಾಚಾರ್ಯರೇ, ಹೌದಲ್ಲ?
ಮೊದಲಿನ ಹಾಗೆ ಪಾರ್ಥನ ಸಾರಥಿಯಾಗಿ ರಥವನ್ನು ಏರಿಕೊಳ್ತೇನೆ. ಆದರೆ ಹೊತ್ತು ಹೌದು.
ಕತ್ತಲಾದ ಮೇಲೆ ರಾತ್ರಿಯಲ್ಲಿ ಭೀಷ್ಮನ ಸೇನಾಪತಿತ್ವದಲ್ಲಿ ಯುದ್ಧವಿಲ್ಲ.
ಹ್ಮ್ ಹೌದು.
ಏನಿದ್ದರೂ ನಾಳೆ ಸೂರ್ಯೋದಯಕ್ಕೆ ಮತ್ತೆ
ಹ್ಮ್ ಹಾ ಒಳ್ಳೆ ವಿಶ್ರಾಂತಿ ಪಡೆ.
ಅವರಿಗೊಂದು ಸಮಾಧಾನ ಇದೆ, ಇಲ್ಲದಿದ್ರೆ ಏನಾದರೂ ಹೇಳ್ತಾರೆ.
ಇವನಿಗ ಅದೇ ಸಮಸ್ಯೆ ಆಗುದು. ಅರ್ಜುನ,
ಈ ಪ್ರಾಯದಲ್ಲಿಯೂ ಅಜ್ಜನ ಸಾಹಸ ಏನು?
ಅಂತೂ ನೀನು ಸ್ವಲ್ಪ ಹೆದರಿಕೊಂಡಿದ್ದ ಕಾಣ್ತದೆ.
ಹೆದರಿಕೆ ಆಯ್ತು ಅಜ್ಜನ ಮುಂದೆ.
ಆಹಾ, ಆಯ್ತು, ಅದಕ್ಕೆ ನೀನು ಹೆದರಿಕೊಳ್ಳುವ ಅಗತ್ಯ ಇಲ್ಲ.
ಹಾ ಹ್ಮ್
ಅವರಿಗೆ ಸಮಾಧಾನ ಹೇಳಿ ಈ ಹೊತ್ತಿಗೆ ಈ ಯುದ್ಧ ಕ್ಷೇತ್ರದಿಂದ ವಿರಮಿಸುವ ಹಾಗೆ ಮಾಡಿದ್ದೇನೆ. ಇನ್ನು ನಾಳಿನ ಯುದ್ಧಕ್ಕೆ ನಾವು ಸಿದ್ಧರಾಗಬೇಕು.
ಹ್ಮ್ ಉಂಟು, ಪುನಃ ಬರ್ತಾನೆ.
ಹೋಗೋಣ.
ಏನು ಮಾಡುವುದಿಲ್ಲ ಈ ಭೀಷ್ಮನ ಸೇನೆಗಳು ಪೋಯಿ ಶತ ಸಾವಿರ ಜಯದಾಸೆ ನಮಗಿಲ್ಲ,
ಅವನ ಕಿರೀಟ ಜಾರಿದೆ,
ಜಯದಾಸೆ ನಮಗಿಲ್ಲ, ಜಗದೊಳಗಿಲ್ಲ,
ನಮ್ಮ ಅಜ್ಜನಿಗೆ ಎದುರುಂಟೆ.
ಭಯವು ಗೌರವಗಿಲ್ಲ, ಬೆರಗಾದವೆಲ್ಲ
ಅಯ್ಯೋ
ಏನು ಮಾಡುವುದಿಲ್ಲ ಈ ಭೀಷ್ಮ ಸವನಿಗಂದು. ಆ
ತಮ್ಮಂದಿರ ಜೊತೆಗೂಡಿಸಿಕೊಂಡು ಆ ಭೀಷ್ಮರ ಬಿಡದಿಯ ಕಡೆಗೆ ಹೋಗೋಣ.
ಇದರ ಬಳಿ ನಾನು ಮಾತಾಡುದು.
ಹಾ ಬಾ, ನಾನು ಹೇಳಿದ ಹಾಗೆ ಕೇಳಿಕೊಂಡ್ರೆ ಆಯ್ತು. ಹೀಗೆ
ಪಾಂಡವರೇ, ಬರಲಿ ಬರಲಿ.
ಬನ್ನಿ ಬನ್ನಿ ಬನ್ನಿ, ಹೀಗೆ ಬನ್ನಿ.
ಮುರವಿರಾಮ
ಅಲ್ಲೇ ಬಿದ್ದ.
ಶಿವನ ಶಿರವತಾಗಲು ಭೀಷ್ಮನ ಚರಣದಲ್ಲಿ ಪಾಂಡವರ ಕೆಡಗಿಸುತ್ತಿರಲು, ಚರಣದಲ್ಲಿ ಪಾಂಡವರ ಕೆಡಗಿಸುತ್ತಿರಲು ಮುರಮುರಾಮನ ಶ್ರೀಕರಾಮಿಯ ಶಿರವತಾಗು.
ಮುರಾರಿಯಾಗಿರುವ ನಿನ್ನ ಪದದ್ವಂದ್ವಗಳಿಗೆ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ.
ಹಾ ಹ್ಮ್ ಆದ್ದರಿಂದಲೇ ವಂದಿಸಿರುವಂತಹ ನಿಮ್ಮನ್ನು ನೆಗಹಿದ್ದೇನೆ. ಆದ್ರೆ
ಅಜ್ಜ,
ಧರ್ಮರಾಯ ಅಭಿವಾದಿಸ್ತಾ ಇದ್ದಾನೆ.
ಅಜ್ಜ,
ನಮಸ್ಕಾರ ಮಾಡಿ, ಹಠ ಬೇಡಿ. ಅಜ್ಜನಿಗೆ, ಹಿರಿಯರಿಗೆ ನಮಸ್ಕಾರ.
ಇವರು ಯಾವಾಗಲೂ ನಮಸ್ಕರಿಸುವವರೇ.
ಇವ ಧರ್ಮಜ. ಹೌದು.
ಈಗ ನೀನು ಹೇಳುವವರೆಗೆ ಸುಮ್ಮನೆ.
ಹಾ ಹಾ ಕಂಬದಾಗೆ ಇದೆ.
ಈಗ ಬುಡ ಕಡಿದ ಬಾಳೆಯಾಗ ಬಡ ಬಡನೆ.
ಹೌದು.
ಓ ಸ್ವಾಮಿ, ಹಾಗಿದ್ರೆ ಇವರನ್ನು ನೀನೇ ಕರೆದುಕೊಂಡು ಬಂದವ ಯಾಕಾಗಿ?
ಓ, ಖಂಡಿತ ಹೌದು. ನೋಡಿದಿರ ಅವರ ಅವಸ್ಥೆ. ಕಾಯ ಬೇಕು,
ಕಾಯಬೇಕು ತರಲರುವರ
ಇವರನ್ನು
ಹೌದು.
ಕಾಯಗಳ ತರಲರೈವರ ಕಾಯಗಳ.
ಏನಿರಲ್ಲ
ಆ
ನೋಡಿ,
ಕಾಯಬೇಗಿ ತರಲರೈವರ ಕಾಯಗಳ
ಇವರ
ತರಲರೈವರ ಕಾಯಗಳ
ಕಾಯಬೇಕು.
ಎಲಲೆಂದ
ಹೌದು.
ಸರ್ವರ ಕಾಯಿ ಒಡಿಸಲು ಒಡಿಸದ ಕಾಯ ನೀನು ಸರ್ವರ ಕಾಯಿ ಒಡಿಸಲು ಒಡಿಸದ ಕಾಯ ನೀನೇ. ಕಾಯಬೇಗಿ ತರಳರೈವರ
ಅಜ್ಜ,
ತರಳರೈವರ ಕಾಯಗಳ
ನೀವು
ಸರ್ವರ ಕಾಯುವಡೆ ಕೊಲುವಡೆ ಸ್ವತಂತ್ರ ಕಾಯ ನೀನು. ಆ
ಆಚಾರ್ಯರೇ, ಈ ಹೊತ್ತಿಗೆ ಪಾಂಡವರೈವರನ್ನು ನಾನೇ ಉದ್ದೇಶಪೂರ್ವಕವಾಗಿ ನಿಮ್ಮ ಬಳಿಗೆ ಕರೆದುಕೊಂಡು ಬಂದಿದ್ದೇನೆ.
ಚಿನ್ಮಯನೇ. ಓಹೋ,
ಕಳೆದು ಹೋದಂತಹ ಯುದ್ಧದ ವಿದ್ಯಮಾನವನ್ನು ಎಣಿಸುತ್ತಾ ಇದ್ದ ಹಾಗೆ ಈ ಪಾಂಡವರೈವರು ಮರುಗಿದ್ದಾರೆ.
ಏನು ಸ್ವಾಮಿ?
ಮುಂದೆ ಖಂಡಿತವಾಗಿ ನಮ್ಮ ಪಾಲಿಗೆ ಉಳಿಗಾಲ ಇಲ್ಲ ಎನ್ನುವಂತಹ ಅಂತಿಮ ತೀರ್ಮಾನಕ್ಕೆ
ಹ್ಮ್
ದೇವರು
ಬಂದಿದ್ದಾರೆ.
ಅದಕ್ಕೆ
ಆದ್ದರಿಂದಾಗಿ ಈ ಹೊತ್ತಿಗೆ ಆ ಪಾಂಡವರ ಪರವಾಗಿ ನಿಮ್ಮಲ್ಲಿ ನಾನು ಕೇಳಿಕೊಳ್ಳುವುದು ಇಷ್ಟೇ,
ಭಟ್ರಿಗೆ ಬರ್ತದೆ.
ಅಪ್ಪಣೆಯಾಗಲಿ
ಕಾಯಬೇಕು.
ಹರ್ಷ ಹೊರಟ.
ಈ ತರಳರೈವರನ್ನು ನೀವು ಕಾಯಬೇಕು ಅಂತ ಹೇಳ್ತಾರೆ.
ಸ್ವಾಮಿ.
ಓ,
ಇಷ್ಟು ಉದ್ದ ಯಾಕೆ ಮಾತಾಡುವುದು?
ಏನಾಯ್ತು ಉದ್ದ?
ಭೀಷ್ಮ, ನೀನು ಸಾಯಬೇಕು.
ಯಾರು ಹೇಳಿಯನ ಹಾಗೆ?
ಒಂದು ಮಾತು ಹೇಳುತ್ತಿದ್ದರೆ ನಾನು ಯೋಚಿಸುವುದಕ್ಕಿಲ್ಲ.
ಹಾ ಛ
ಕಾಯುವುದಕ್ಕೂ ಕೊಲ್ಲುವುದಕ್ಕೂ ಸರ್ವತಂತ್ರ ಸ್ವತಂತ್ರನಾಗಿರುವ
ಹ್ಮ್
ಇವರಿಬ್ಬರನ್ನು ನೋಡು ಬದಿಯಲ್ಲಿ.
ನೀನಿರುವಾಗ ನಾನು ಯೋಚಿಸಬೇಕಾದ್ದೇನೂ ಇಲ್ಲ.
ಹ್ಮ್
ಅವರಿಬ್ಬರು
ಹ್ಮ್ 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 ಓ
ಭಗವಂತ, ನಾನಾ ಪ್ರಕರಣಗಳಲ್ಲಿ ಪಾಂಡವರು ಉಳಿಯುವಂತೆ ಮಾಡಿದವ ನೀನು.
ಹ್ಮ್ ಹಾ ಹ್ಮ್ ಓ
ಆದುದರಿಂದಲೇ ಸನ್ನಿಧಾನದಲ್ಲಿ ನನ್ನದೊಂದು ಅರಿಕೆ ಇದೆ.
ಹೀಗೆ ಮಾಡ್ತಾನೆ ಇರೋದು ಅವ.
ಏನು?
ಧುರಕೆ ನಾಳೆ ನಪುಂಸಕನ ನನ್ನೆದುರು ನಿಲ್ಲುವಂತೆ ಮಾಡಿದೆ ಎಂದಾದರೆ ನಾನು ಶಸ್ತ್ರ ಸನ್ಯಾಸವನ್ನು ಕೈಗೊಳ್ತೇನೆ.
ಹಾ ಆದ್ರೆ ಹೌದೇ?
ಸ್ವಾಮಿ, ನಮ್ಮ ಕೂಟದಲ್ಲಿ ಕೆಲವರಿದ್ದಾರೆ.
ಓ ಓ ಓ ಹಾ
ಈ ಮುದುಕ ಯಾವಾಗ ಮಲಗುತ್ತಾನೆ, ಯಾವಾಗ ಹೊರಗೆ ಹೋಗ್ತಾನೆ,
ಆಹಾ
ಎಲ್ಲಾದರೂ ಈ ಕ್ಷೇತ್ರದಿಂದ ಇವ ನಿವೃತ್ತನಾದರೆ ನಾವಾದರೂ ಕಾಣಿಸಿಕೊಂಡೇವಲ್ಲ, ನಾವಾದರೂ ಮುಂದೆ ಬಂದೇವಲ್ಲ ಹೇಳುವ ಕರ್ಣಾದಿ.
ಹಾ ಆದ್ರೆ ಆದ್ರೆ ಆ ಕೆಲವು ಮಂದಿದ್ದಾರೆ,
ಹಾಗೆಂದು ನಿಮ್ಮ ಕೂಟದಲ್ಲಿಯೂ ಕಡಿಮೆ ಇಲ್ಲ.
ಇದ್ದಾರೆ ಇದ್ದಾರೆ ಇದ್ದಾರೆ. ಆದ್ರೆ ಅವರೇನು ಇವರೇನು ತಿಳ್ಕೊಳ್ಳಿಲ್ಲ ಅವರು.
ಈ ಧರ್ಮಜನೇ ಮುಂತಾದವರಿಗೆ ಮುಂದೆ ಬರುವುದಕ್ಕೆ ನಾನಿದ್ರಾಗೋದಿಲ್ಲ.
ಹೌದು.
ಆದ ಕಾರಣ ನಾನು ಯಾವಾಗ ನಿವೃತ್ತನಾಗ್ತೇನೆ ಅಂತ ಕಾಯ್ತಾರೆ ಇವರು.
ಅಂತೂ ಈ ಹೊತ್ತಿ ಹಾ
ಅಂತೂ ಎರಡು ಕೂಟದವರು ನನ್ನ ನಿವೃತ್ತಿಯನ್ನೇ ಉದ್ದೇಶಿಸಿದ್ದಾರೆ.
ಅದಕ್ಕೆ ನೀವು ಕಂಡುಕೊಂಡ ದಾರಿ ಹೌದು.
ಆದರೆ ಯಜಮಾನ ನೀನಿದ್ದೀಯಲ್ಲ, ನೀನು ನಿವೃತ್ತಿ ಆಗಬೇಕು ಅಂತ ಹೇಳುವುದಿಲ್ಲ.
ಆಹಾ, ಖಂಡಿತ ಇಲ್ಲ.
ಏನು ಮಾಡುವುದು ಹೇಳು ಸ್ವಾಮಿ.
ಓ ಓ
ನಾಳೆ ಶಿಖಂಡಿಯನ್ನು ಯುದ್ಧ ಕ್ಷೇತ್ರದಲ್ಲಿ ಎದುರು ನಿಲ್ಲಿಸಿದಾಗ ನಾನು ಆಯುಧವನ್ನು ಕೆಳಗಿಡ್ತೇನೆ, ಮತ್ತೇನು ನಿನ್ನ
ಹ್ಮ್ ಸರಿ, ಇದು ನಿಮ್ಮ ನಿರ್ಧಾರ.
ನಿಮ್ಮನ್ನು ಮನಗೆ
ಯಾಕೆ ಕಾಲಿಗೆ
ನಿಮ್ಮನ್ನು ಮರುಳಿಯ ಸಿರಿತಾವ ಹರುವಿನ ಸುಡಲಿಯ ವಿಪಿನಗಿಯ ಮಗನ ಜಯ ನೀಡುವ
ನಾವು ನೋಡ್ಲಿಲ್ಲ ಅಜ್ಜ.
ಜಯ.
ಓ ಅಜ್ಜಯ್ಯ, ನಿಮ್ಮ ಮಾತನ್ನು ಕೇಳುತ್ತಾ ಇದ್ದಾಗ ನನಗೆ ಯಾಕೆ ಸಾವು ಬರಲಿಲ್ಲ ಎಂಬ ಭಾವನೆ ಉಂಟಾಗುತ್ತಾ ಇದೆ.
ಹೇಳಿದಾಗೆ ಸಾವು ಬರುವುದಿದ್ರೆ ಇಷ್ಟು ಯೋಚನೆ.
ವಿದ್ಯೆಯನ್ನು ಅರುಹಿ ನಮ್ಮನ್ನು ತಿದ್ದಿ ಸಂಸ್ಕಾರವನ್ನು ಕೊಟ್ಟವರು ನೀವು. ಈ ದೇಹ ಉಳಿದದ್ದು ತಮ್ಮ ತ್ಯಾಗದ ಮೂಲಕ.
ಆ
ಕುರುಕುಲದ ಉದ್ಧಾರಕ್ಕಾಗಿ ದುಡಿದ ಮಹಾ ತೇಜಸ್ಸು ನಿಮ್ಮನ್ನು ಇಲ್ಲವಾಗಿಸಿ ನಿಮ್ಮ ರಕ್ತದೋಕುಳಿಯ ಮೇಲೆ ನನಗೆ ಸಾಮ್ರಾಜ್ಯ ಬೇಕೇ ಅಜ್ಜ?
ಹ್ಮ್ ಹ್ಮ್
ನನಗೆ ಕಾಡೇ ಆದೀತು, ನೀವು ಉಳಿಬೇಕಜ್ಜ, ಇನ್ನೂ ಬೇಕು, ಇನ್ನು ಹಲವು ಕಾಲ ಬೇಕು
ನಿನಗೆ ತಲೆಭಾರ ಆಗಿದೆ. ನಿನ್ನನ್ನು ನೋಡಿದರೆ ಗೊತ್ತಾಗ್ತದೆ.
ಮತ್ತೆ ಸೋತೋಗಿದ್ದಾರೆ ನಾವು.
ಕಿರೀಟ ಇಟ್ಟರೆ ಎಷ್ಟು ಕಷ್ಟ ಆಗ್ತದೆ ಅಂತ ಇವನಿಗೆ ಅನುಭವ.
ಅದು ಪುನಃ ಈ ಕಿರೀಟ.
ಧರ್ಮಜ, ಸತ್ಯಸಂಧನಾದಂತಹ ನೀನು, ಧರ್ಮ ಮಾರ್ಗದಲ್ಲಿ ಮುಂದುವರಿಯುತ್ತಿರುವ ನೀನು ಇನ್ನೂ ಕಾಡಬೇಕು ಎಂದು ಯೋಚಿಸುತ್ತಿರುವೆಯಾ ಮಗನೇ?
ಅಜ್ಜ. ಹಾ ಹಾ ಯಾಕೆ ಅಜ್ಜ ನನಗೆ?
ನಿನಗೆ ರಾಜಸೂಯಾಧ್ವರವಾದಾಗಲೇ
ಅವ ಗಣೇಶ ಅಡೂರು ಮಾಡುದು.
ಹಾ
ಸಮಗ್ರ ಪ್ರಪಂಚದ ಪ್ರಭುತ್ವ ಪ್ರಾಪ್ತವಾಗಿತ್ತು.
ನಿಜ ಅಜ್ಜ.
ಹಿರಿಯರ ಮಾತನ್ನು ಮೀರಿ ನಡೆಯದವನು ನೀನಾದ್ದರಿಂದಲೇ ಅರಣ್ಯವಾಸಾದಿ ದುಃಖಗಳನ್ನು ಅನುಭವಿಸಬೇಕಾಯಿತು.
ಹಾ ಹಾ
ನಿನ್ನಂಥವನು ಈ ಭರತ ಭೂಮಿಗೆ ಬೇಕು ಮಗನೇ.
ಹಾ ಹಾ
ಆದ್ದರಿಂದ ನೀನು ದುಃಖಿಸುವುದು ಯಾಕೆ? ಮೂರು ಲೋಕಗಳಲ್ಲಿ ನನ್ನನ್ನು ಎದಿರಾಗಿ ಗೆಲ್ಲಬಲ್ಲಂತಹ ಸಮರ್ಥ ಯಾರೂ ಇಲ್ಲ.
ಯಾರು ಇಲ್ಲ.
ಆದುದರಿಂದಲೇ ನಾನು ಈ ಉಪಾಯವನ್ನು ಸೂಚಿಸಿದ್ದು.
ಹಾ ಹಾ
ನಾಳೆ ಹೋಗು ಕೃಷ್ಣ, ಹೆಚ್ಚು ಹೊತ್ತವನನ್ನು ನಿಲ್ಲುವುದಕ್ಕೆ ಬಿಡುವೆ.
ಹೌದು, ಓ ಹೌದೌದು,
ಆದಷ್ಟು ಬೇಗ ಇವನನ್ನು ಇವನನ್ನು
ಬೆಳಗಾಗುವ ಹೊತ್ತಾಯ್ತು, ಬೇಗ ಬನ್ನಿ, ಸ್ವಲ್ಪ ವಿಶ್ರಾಂತಿ ಮಾಡಿ ಅಜ್ಜ.
ಸಮರ್ಥನಾಗಿ ಕುರುಕ್ಷೇತ್ರವನ್ನು
ಸತ್ವ ಹಿಂಗಿತು ದೇಹದಲ್ಲಿ ಬಲವಾಸ ನಿಮ್ಮ ವಂದನ ತಿಳಿಸಿ ನೀವೆನ್ನುತ್ತ ಪಾದನ.
ಸುಯೋಧನ, ಪಾರ್ಥ ಪ್ರಯೋಗಿಸಿದ ಸರಳುಗಳು ಮೈ ಮೇಲೆ ನಾಟಿದ ಕಾರಣ ಭೂಮಿಗೆ ಉರುಳಿದ ನಾನು ಶರಶಯ್ಯೆಯಲ್ಲಿದ್ದೇನೆ. ಹೊರಳೆತ್ತಿ ನಿಮ್ಮನ್ನು ನೋಡುತ್ತಾ ನಾಲ್ಕು ಮಾತುಗಳನ್ನಾಡಬೇಕೆಂಬ ಆಸೆ ಇದೆ ಮಗನೇ. ತಲೆಗೆ ಇಂಬಾಗಿ ಏನಾದರೂ
ಹಾ. ತಲೆಗೆ ಯಾರಲ್ಲಿ ಐವತ್ತು ತಲೆದಿಂಬು, ಬೇಗ ಬೇಗ ಐವತ್ತು ತರುವುದು.
ಹತ್ತಿಯದ್ದ ಬೇರೆ,
ಹತ್ತಿ ಹತ್ತಿ ಅದು.
ಹತ್ತಿಯದ್ದನ್ನು ಎತ್ತಿ ತರುವುದ?
ಹಾ.
ನಿನಗೆ ಮತ್ತುಂಟ
ಯಾಕೆ
ಮಗನೇ?
ಅಜ್ಜಯ್ಯ?
ನಾನು ಮಲಗಿದ್ದ ಹೇಗೆ ಎಂಬುದನ್ನು ನೋಡಿದೆಯಾ?
ಹಾ.
ನನಗೆ ತಲೆ ದಿಂಬಲ್ಲ ಮಗನೇ, ನಿನ್ನ ತಲೆ ಗುಂಬು.
ಮತ್ತೆ?
ಸುಯೋಧನ ನೋಡು, ನನಗೆ ಏನು ಬೇಕು ನಿನಗೆ ಹೇಳಿದರೂ ಅರ್ಥ ಆಗುವುದಿಲ್ಲ.
ಹ್ಮ್. ಹಾ. ಹಾ. ಇಲ್ಲ ಅಜ್ಜಯ್ಯ.
ಅರ್ಜುನ,
ಅಜ್ಜ,
ಅರ್ಜುನ ಸಿದ್ಧನಾಗು.
ತಲೆ
ಇದು ಅಸ್ತ್ರ,
ವೀರ ಯೋ ವೀರ ಯೋಧರು ಶರತರ್ಪದಲ್ಲಿ ಮಲಗಿದ್ದಾರೆ. ಹಾಗಿದ್ರೆ ದಿಂಬು ಯಾವುದು ಬೇಕು?
ಇದು ಶಾಸ್ತ್ರವನ್ನು ಪ್ರಯೋಗಿಸಿ ಕವಲಂಬಿದ್ದೇನೆ.
ಗೌರವ.
ಅಜ್ಜಯ್ಯ.
ಇಷ್ಟು ಹೊತ್ತು ಕಳೆದಾದರೂ ಗೊತ್ತಾಯ್ತಾ ಇಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಆಲೋಚನೆ ಮಾಡಿ.
ಆಹಾ. ಹ್ಮ್. ಹಾ.
ಬಾಯ ಮಾತನಾಡುವುದಕ್ಕಾಗುವುದಿಲ್ಲ.
ಹಾ.
ಬಾಯಾರಿಕೆ.
ಬಾಯಾರಿಕೆ ಯಾರಲ್ಲಿ? ತಂಪು ಪಾನೀಯ ಬೇಗ ತಗೊಂಡು ಬನ್ನಿ. ನೂರು ಎಳ್ನೀರು ಒಂದು ಪಾತ್ರೆಯಲ್ಲಿ ಹಾಕಿ ತಗೊಂಡು ಬರ್ಬೇಕು ಬೇಗ.
ಈ
ಸಿಹಿ ಕಡಿಮೆ ಆದ್ರೆ ಸಕ್ಕರೆ ಹಾಕಿ ತಗೊಂಡು ಬನ್ನಿ. ಅಜ್ಜಯ್ಯ ವ್ಯವಸ್ಥೆ ಮಾಡಿದ್ದೆ ನಾನು.
ಹಳೆಯವರಿಗೆಲ್ಲ ಎಳನೀರ
ಅಲ್ಲ ಅಜ್ಜಯ್ಯ, ಬಾಯಾರಿಕೆ ನಿಮ್ಗೆ.
ಒಳ್ಳೆಯ ಉಪಕಾರ ಮಾಡಿದೆ. ಅದು ತಂಪು ಪಾನ.
ತಂಪು ಪಾನೀಯ.
ನೀನು ಕುಡಿಯುವುದನ್ನೇ ನನಗೂ ಕೊಡಬೇಕು ಅಂತ ಹೇಳಲಿಲ್ಲ.
ಮತ್ತೆ?
ಉಪಕಾರ ಅರ್ಥ
ಆ
ಅಜ್ಜ,
ಅಂತ್ಯಕಾಲದಲ್ಲಿ ನನ್ನ ಅವ್ವೆಯ ದರ್ಶನವಾಗಬೇಕು.
ಹ, ಗೊತ್ತಾಯಿತು. ಇದು ಅಸ್ತ್ರ ಉಪಯೋಗಿಸಿ ಪಾತಾಳಗಂಗೆಯನ್ನೇ ನಿಮ್ಮ
ಹತ್ತಿರ ಬಾ ಮಗನೇ.
ಅಜ್ಜಯ್ಯ.
ನೋಡಿದೆಯಾ
ಆ
ಪಾಂಡವರ ಸತ್ವವೇನು,
ಹ್ಮ್.
ಯುದ್ಧದ ಪರಿಣಾಮವೇನು ತಿಳಿದುಕೊಳ್ಳುವುದಕ್ಕೆ ನಿನಗೆ ಸಾಧ್ಯವಾಗಿಲ್ಲ.
ಹಾ. ಹ್ಮ್.
ಮಗನೇ, ಯುದ್ಧದಿಂದ ಯಾರಿಗೂ ಒಳ್ಳೆಯದಾಗುವುದಿಲ್ಲ.
ಅಜ್ಜಯ್ಯ. ಹಾ. ಹ್ಮ್.
ಪರಿಣಾಮ ಅಷ್ಟು ಭೀಕರವಾಗಿರುತ್ತದೆ.
ಹಾ.
ಇನ್ನಾದರೂ ಸಂಧಿ ಮಾಡಿಕೋ ಮಗು,
ಹ್ಮ್. ಹ್ಮ್.
ಬೇಡ.
ಅಜ್ಜಯ್ಯ, ಭೂಮಿಯ ಇಬ್ಬಾಗವಾಗಲಿ, ಆಕಾಶವೇ ಕೆಳಗೆ ಬೀಳಲಿ, ಸಮುದ್ರವೇ ಭೋರ್ಗರೆದು ಬರಲಿ, ಪಾಂಡವರಿಗೆ ಭೂಮಿಯನ್ನು ಕೊಡನು ಕೊಡನು ಕೊಡನು.
ಅಂತೂ ನಿನ್ನ ನಿರ್ಧಾರ
ಹ್ಮ್ ಹ್ಮ್ ನಿರ್ಧಾರ ನಿರ್ಧಾರವೇ, ಒಂದೇ ಮಾತು.
ಮಗನೇ,
ಹ್ಮ್
ನಿನ್ನ ನಿರ್ಧಾರದಂತೆ ಒಂದು ನಾಲ್ಕು ದಿನವಾದರೂ ಬದುಕಬೇಕಾಗಿದ್ದರೆ ಸೇನಾಪತಿತ್ವವನ್ನು ದ್ರೋಣಾಚಾರ್ಯರಿಗೆ
ಹಾ ಹ್ಮ್ ಹ್ಮ್ ಸರಿ.
ಏನು ಬೇಕು ಅದನ್ನು ಮಾಡಿ. ಉತ್ತರಾಯಣವಿನ್ನೂ ಪ್ರಾಪ್ತವಾಗಲಿಲ್ಲ.
ಇಲ್ಲ.
ಉತ್ತರಾಯಣದಲ್ಲಿ ನಾನು ಸ್ವರ್ಗದ ಬಾಗಿಲು ತೆರೆಯುವುದು. ಆವರೆಗೆ ಭಗವನ್ನಾಮ ಸ್ಮರಣೆಯನ್ನು ಮಾಡುವುದಕ್ಕೆ ಈ ಕುಂದರದಲ್ಲಿ ಸಾಧ್ಯವೂ ಇಲ್ಲ. ಅದಕ್ಕಾಗಿ ನನ್ನ ಸುತ್ತ ಶರ ಪಂಜರವೊಂದನ್ನು ನಿರ್ಮಾಣ.
ಒಳ್ಳೆಯದು ಅರ್ಜುನ, ದೇವಾ, ಬಾಣಗಳಿಂದಲೇ ಪಂಜರ ನಿರ್ಮಾಣ ಮಾಡು.
ಕೃಷ್ಣ ವಾಸುದೇವ.
ಏನ ಮಾಡಲಿ ನಾನು ಅಹಮವರ ಸಾಲಿತರೆ ಏನ ಮಾಡಲಿ?